ಹಾಂ ಅಣ್ಣ ಬಾ ಅಣ್ಣ, ಚೆನ್ನಾಗಿದ್ಯಾ?
ಹಾಂ, ನಾನು ಚೆನ್ನಾಗಿದ್ದೀನಿ ಈಶ್ವರಿ, ನೀನು ಚೆನ್ನಾಗಿದೀಯಾ?
ಹಾಂ, ಚೆನ್ನಾಗಿದ್ದೀನಣ್ಣ.
ಹ್ಞೂ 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 ಅದೆಲ್ಲ ಏನು ಬೇಡಮ್ಮ, ಮೊದಲು ನೀನು ಕೂತ್ಕೋ.
ಕೂತ್ಕೋ. ಟೀ ಮಾಡ್ಕೊಂಡ್ ಬರ್ಲಾ ಅಣ್ಣ? ಹಾಂ, ಹೇಳಣ್ಣ.
ಇಲ್ಲಿ ಕೇಳಮ್ಮ ಈಶ್ವರಿ, ನಾನು ಯಾವ್ದ್ರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತ ನಿಂಗೆ ಗೊತ್ತಿದೆ.
ಹ್ಞೂ.
ನಮ್ಮ ರಾಜನಿಗೂ ಮಾನಸನಿಗೂ ಒಂದು ಒಳ್ಳೆ ದಿನ ನೋಡಿ ಮದುವೆ ಮಾಡ್ಬಿಡೋಣ. ನೀನೇನು ಹೇಳ್ತೀಯ?
ಅದು ಹಾಗಲ್ಲ ಅಣ್ಣ, ಅದೇನಂದ್ರೆ.
ಏನಮ್ಮ ನೀನು ಯೋಚನೆ ಮಾಡ್ತಿರೋದು? ಅದೇ ರಾಜ ಒಳ್ಳೆ ಕೆಲ್ಸಕ್ಕೆ ಹೋಗಿ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾನಲ್ಲ, ಮತ್ತಿನ್ನೇನು? ಇಲ್ಲಿ ಕೇಳು, ನೀನು ಹೇಳಿದಕ್ಕೋಸ್ಕರ ಅವನು ಕೆಲ್ಸಕ್ಕೆ ಹೋಗ್ಲಿ ಅಂತ ನಾನು ಸುಮ್ಮನೆ ಇದ್ದೆ. ಇದಾದ್ಮೇಲೂ ನಾನು ಹೇಗೆ ವೇಟ್ ಮಾಡೋಕ್ಕಾಗತ್ತೆ?
ಇಲ್ಲ ಅಣ್ಣ, ಅವನು ಒಂದು ಒಳ್ಳೆ ಪೊಸಿಷನ್ಗೆ ಬಂದ್ಮೇಲೆ ಮಾತಾಡೋಣ ಅಂತ ಅನ್ಕೊಂಡೆ.
ಇಲ್ಲಿ ಕೇಳು ಈಶ್ವರಿ, ನನ್ನ ಅಳಿಯ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೂ ಕೂಡ ನನ್ನ ಮಗಳನ್ನ ಚೆನ್ನಾಗೇ ನೋಡ್ಕೊಳ್ತಾನೆ. ಅವನ ಮೇಲೆ ನನಗೆ ನಂಬಿಕೆ ಇದೆ. ನೀನ್ ಯೋಚನೆ ಮಾಡೋದು ನೋಡಿದ್ರೆ ಅಣ್ಣನೂ ಬೇಡ, ಅಣ್ಣನ ಸಂಬಂಧನೂ ಬೇಡ ಅನ್ನೋ ಹಾಗಿದೆ.
ಅಯ್ಯೋ ಅಣ್ಣ, ಏನ್ ಹೀಗ್ ಹೇಳ್ತಿದ್ಯಾ? ರಾಜನೂ ಮಾನಸನೂ ನಮ್ಮಕ್ಳಣ್ಣ. ಸಣ್ಣ ವಯಸ್ಸಲ್ಲೇ ಅವ್ರಿಬ್ರಿಗೂ ಮದ್ವೆ ಮಾಡ್ಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ವಲ್ಲಣ್ಣ. ಸರಿ ಅಣ್ಣ, ನನಗ್ ಒಪ್ಗೆ ಇದೆ.
<laughs> ಹಾಗೆ ಹೇಳು ಮತ್ತೆ. ನನಗೆ ಗೊತ್ತಿರೋ ಒಬ್ಬ ಜ್ಯೋತಿಷಿಗಳ ಹತ್ರ ಅದನ್ನ ಕೊಟ್ಟು ಇಬ್ಬರು ಜಾತಕದ ಬಗ್ಗೆ ತುಂಬಾನೇ ವಿಚಾರಿಸ್ದೆ.
ಹ್ಮ್.
ಎಲ್ಲಾ ರೀತಿಲೂ ತುಂಬಾನೇ ಚೆನ್ನಾಗಿದೆ. ಒಳ್ಳೆ ದಿನ ನೋಡಿ ಡೇಟನ್ನ ಫಿಕ್ಸ್ ಮಾಡಿದ್ರೆ ಮತ್ತೆ ಎಲ್ಲ ವಿಷಯನೂ ನೋಡ್ಕೊಳ್ಳೋಣ.
ಸರಿ ಅಣ್ಣ, ಹಾಗೆ ನಾಲ್ಕು ಮಾತ್ ನೇರವಾಗಿ ಹೇಳು, ಹಾಗೆ ಮಾಡೋಣ ಅಣ್ಣ.
ಹ್ಮ್
ನೀನ್ ಹೇಗ್ ಹೇಳ್ತೀಯೋ ಹಾಗೆ ಅಣ್ಣ.
ಹಾ, ಹಾಗಾದ್ರೆ ಮೊದಲು ನಾನು ಮನೆಗೆ ಹೋಗಿ ನಿಮ್ಮ ಅತ್ತಿಗೆ ಹತ್ರ ವಿಷಯನ ಮಾತಾಡ್ತೀನಿ. ಅವಳು ಸಂತೋಷ ಪಡ್ತಾಳೆ, ಮತ್ತೆ ನಮ್ಮ ಮಾನಸನೂ ಸಂತೋಷ ಪಡ್ತಾಳೆ.
ಹ್ಮ್.
ಸರಿ ಈಶ್ವರಿ, ನಾನು ಹೊರಡ್ತೀನಿ.
ಅಣ್ಣ, ಒಂದ್ ನಿಮಿಷ ಇರು. ಹಾಗೆ ನಿನ್ನ ಅಳಿಯನ್ಗೂ ಒಂದ್ ಮಾತ್ ಹೇಳ್ಬಿಟ್ಟು ಹೋಗು, ಅವನು ಸಂತೋಷ ಪಡ್ತಾನಲ್ವಾ?
ಏನೋ ರಾಜ ಇವತ್ತು ಕೆಲ್ಸಕ್ಕೆ ಹೋಗಿಲ್ವಾ? ಮನೇಲೇ ಇದ್ದಾನ?
ಅದೇನೋ ವೀಕ್ಲಿ ಆಫ್ ಅಂತೆ, ಅದಕ್ಕೆ ಮನೇಲೇ ಇದ್ದಾನೆ.
ಹಾ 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 ಆಗ ಆ ಮಲಗಿದನಾ ಇಲ್ಲ ಎದ್ದಿದನಾ?
ಅವ್ನ್ ಎಲ್ಲಣ್ಣ ಮಲಗ್ತಾನೆ, ಯಾರಾದ್ರೂ ಫ್ರೆಂಡ್ ಜೊತೆ ಮಾತಾಡ್ತಿರ್ತಾನೆ, ಇಲ್ಲ ಓ ಟಿ ಟಿನಲ್ಲಿ ಮೂವಿ ನೋಡ್ತಿರ್ತಾನೆ. ಸರಿ ಇರು, ನಾನ್ ಹೋಗ್ ಕರ್ಕೊಂಡ್ ಬರ್ತೀನಿ ಅವನನ್ನ.
ಹ್ಮ್ ಸರಿ.
ಮಾವ, ಏನ್ ಮಾವ ಚೆನ್ನಾಗಿದ್ದೀರಾ?
<laughs> ಹಾ, ಚೆನ್ನಾಗಿದ್ದೀನಿ ಅಳಿಯ.
ಎಲ್ಲಿ ಅತ್ತೆ ಮಾನಸ ಕಾಣ್ತಾ ಇಲ್ಲ?
ಇಲ್ಲಪ್ಪ, ನಾನು ಹಾಗೇನೆ ಬಂದೆ.
ಏನ್ ಮಾವ ಮತ್ತೆ ಅಮ್ಮ ಜಾತಕ ಗೀತಕ ಅಂತ ನೋಡಕ್ ಸ್ಟಾರ್ಟ್ ಮಾಡಿದ್ರಾ?
ಹಾಂ <laughs>
ಅಮ್ಮ, ನಿನಗೆ ಬೇರೆ ಕೆಲ್ಸನೇ ಇಲ್ವಮ್ಮ?
ಲೋ, ಹಾಗೆಲ್ಲ ಏನೂ ಇಲ್ಲ ಕಣೋ. ನಿಮ್ ಮಾವ ಏನ್ ಅದಕ್ ಬಂದಿಲ್ಲ, ವಿಷ್ಯ ಬೇರೆನೇ ಇದೆ, ಅದಕ್ಕೆ ಬಂದಿರೋದವ್ರು.
ಹ್ಮ್
ಬೇರೆ ವಿಷಯನಾ? ಅಂಥದ್ದೇನು ಮುಖ್ಯವಾದ ವಿಷಯ? ಓ ಮಾವ, ಫ್ಲ್ಯಾಟ್ ತಗೋಬೇಕಂತ ಹೇಳಿದ್ರಲ್ವಾ, ತಗೊಂಡಾಯ್ತಾ?
ಇಲ್ಲ ಪಾಳ್ಯ, ಅದನ್ ತಗೋಬೇಕು. ಅದಕ್ಕಿಂತ ಮುಖ್ಯವಾದ ವಿಷಯ.
ಅದಕ್ಕಿಂತ ಮುಖ್ಯವಾದ ವಿಷಯನಾ? <laughs> ಏನು ಮಾವ ಸರ್ಪ್ರೈಸ್ ಎಲ್ಲ ಕೊಡ್ತಾ ಇದ್ದೀರಾ? ಫ್ಲ್ಯಾಟೂ ಇಲ್ಲ, ಬೇರೆ ಏನಾಗಿರ್ಬೋದು?
ಇಲ್ಲಿ ಕೇಳಪ್ಪ ಅಳಿಯ, ನೀನು ಯೋಚನೆ ಮಾಡೋ ರೀತಿಲಿ ಅದೇನ್ ದೊಡ್ಡ ವಿಷಯ ಅಲ್ಲ, ಎಲ್ಲ ನಿನಗೆ ಗೊತ್ತಿರೋ ಅಂಥದ್ದೇ.
ಆ
ಅದ್ರ ಬಗ್ಗೆ ನಾನು ನಿಮ್ಮಮ್ಮ ಒಂದು ಸಾವಿರ ಸಲ ಮಾತಾಡಿದ್ದೀವಿ.
ಹ್ಞೂ ನನಗೆ ಗೊತ್ತಿರೋ ವಿಷಯನಾ? ನನಗೆ ಗೊತ್ತಿರೋ ಹಾಗೆ ನೀವು ಅಮ್ಮನೂ ಜಾತಕದ ಬಗ್ಗೆನೇ ಮಾತಾಡ್ತಾ ಇರ್ತೀರಾ?
ಹ್ಮ್
ಆಮೇಲೆ ನನಗೆ ಸರಿಯಾಗಿ ಕೆಲಸ ಸಿಕ್ಕಿಲ್ಲ ಅಂತ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ. ಇವಾಗ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಅಣ್ಣ, ಈಗಿನ್ ಕಾಲದ್ ಮಕ್ಳು ಗೊತ್ತಾದ್ರೂ ಗೊತ್ತಾಗ್ದೇ ಇರೋರ್ ಥರ ಇರ್ತಾರೆ.
ಹ್ಞೂ
ಅದು ಸರಿನೇ. ಇಲ್ಲಿ ಕೇಳಪ್ಪ ಅಳಿಯ, ನಮ್ಮನೇಲಿರುವಂಥ ಮಾನಸ ಇನ್ಮೇಲೆ ನಿಮ್ಮನೇಲಿರ್ತಾಳೆ.
ಹಾ.
ಹ್ಞೂ ಮಾನಸ ಇಲ್ಲೇ ಇರ್ತಾಳ? ನನಗೆ ಅರ್ಥ ಆಗ್ತಾ ಇಲ್ವೇ?
ಆ ಏನಪ್ಪ ಅಳಿಯ, ಏನು ಗೊತ್ತಿಲ್ಲ ಅಂತ್ಯಾ?
ಅದೇ ಅಣ್ಣ, ಲೋ, ನಿನ್ಗೂ ಅವ್ಳಿಗೂ ಮದ್ವೆ ಮಾಡ್ಬೇಕೂಂತಿದೀವಿ.
ಮದುವೆನಾ?
ಎಲ್ಲಾನೂ ಬಿಡ್ಸಿ ಹೇಳ್ಬೇಕೇನೋ ನಿನ್ಗೆ, ಏನೂ ಗೊತ್ತಿಲ್ದೇ ಇರೋ ಎಳೆ ಮಗು. ಹೀಗೆಲ್ಲ ನಾಟ್ಕ ಆಡ್ಬೇಡ ಕಣೋ.
ಏನಪ್ಪ ಅಳಿಯ, ನಿನಗೆ ಸಂತೋಷ ತಾನೇ? ಸರಿ ಈಶ್ವರಿ, ನಾನು ಹೊರಡ್ತೀನಿ. ಹಾ ಹ್ಮ್ ಹಾ ಸರಿನಮ್ಮ.
ಸರಿ ಅಣ್ಣ, ತುಂಬಾ ಸಂತೋಷ ಆಯ್ತು. ಲೋ, ನೀನೇನೋ ಹೀಗ್ ನಿಂತಿದ್ಯಾ? ಮದ್ವೆ ಅಂತ ಹೇಳ್ತಿದ್ದ್ ಹಾಗೆ ನನ್ ಮಗನ್ ಮುಖದಲ್ ಸಂತೋಷ ನೋಡು. <laughs>
ಅಮ್ಮ ಅಮ್ಮ
ಏನು?
ಅಮ್ಮ, ಆಫೀಸಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ಬೇಗ ಹೊರಡ್ತೀನಿ.
ಹ್ಮ್. ತಿನ್ಕೊಂಡ್ ಹೋಗೋ.
ಅಮ್ಮ, ಕ್ಯಾಂಟೀನಲ್ಲಿ ಮಾಡ್ತೀನಮ್ಮ.
ಏನ್ ಮಕ್ಳೋ. ಆ? ಕಾಮಾಕ್ಷಿ. ಹಲೋ, ಹೇಳು ಕಾಮಾಕ್ಷಿ. ನೆನ್ನೆ ಫೋನ್ ಮಾಡಿದ್ದಕ್ಕೆ ಇವತ್ತು ಮಾಡಿದ್ಯಾ? ಸರಿ, ನಾನ್ ಯಾಕ್ ಕಾಲ್ ಮಾಡ್ದೆ ಗೊತ್ತಾ? ನಮ್ ರಾಜನ್ಗೂ ಮಾನ್ಸನ್ಗೂ ಮದ್ವೆ ಮಾಡ್ಬೇಕೂಂತಿದೀವಿ. ನಾನು ನಮ್ಮಣ್ಣ ಸೇರಿ ತೀರ್ಮಾನ ಮಾಡಿದೀವಿ. ಸರಿ, ನಿನ್ ಮಗನಿಗೆ ಒಂದ್ ಕಲ್ಯಾಣ್ ಮಂಟಪದಲ್ಲಿ ಮದ್ವೆ ಮಾಡಿದ್ಯಲ್ಲ, ಅದ್ರ ಅಡ್ಗೆ ಖರ್ಚು, ಡೆಕೋರೇಷನ್ ಖರ್ಚು ಎಲ್ಲಾನೂ ಒಂದ್ ಲಿಸ್ಟ್ ಮಾಡಿ ನನ್ಗೆ ವಾಟ್ಸಪ್ ಮಾಡ್ಕಳ್ಸು. ಸರಿನಾ? ಸರಿ ಕಣೇ, ನನಗ್ ಕೆಲ್ಸ ಇದೆ, ಇಡ್ತೀನಿ.
ಹೇಗಾದ್ರೂ ಮಾಡಿ ಅವ್ನಿಗೊಂದ್ ಒಳ್ಳೆ ಮದ್ವೆ ಮಾಡ್ಬಿಡ್ಬೇಕು. ಹಲೋ ದೊಡ್ಡಪ್ಪ, ಚೆನ್ನಾಗಿದ್ದೀನಿ ದೊಡ್ಡಪ್ಪ, ನೀವ್ ಹೇಗಿದ್ದೀರಾ? ವಿಷ್ಯ ಗೊತ್ತಾಯ್ತಾ? ಹೌದು ದೊಡ್ಡಪ್ಪ, ರಾಜನ್ಗೂ ಮಾನಸಾಗೂ ಮದ್ವೆ ಗುರ್ತಾಗಿದೆ. ಅಣ್ಣನೂ ನಾನು ಸೇರಿನೇ ತೀರ್ಮಾನ ಮಾಡಿರೋದು. ಸರಿ ದೊಡ್ಡಪ್ಪ. ಸರಿ ದೊಡ್ಡಪ್ಪ, ಅಣ್ಣನೇ ಬಂದಿರ್ಬೇಕು ಅನ್ಸತ್ತೆ. ಕಾಲಿಂಗ್ ಬೆಲ್ ಸೌಂಡ್ ಆಯ್ತು. ಸರಿ ದೊಡ್ಡಪ್ಪ, ನಾನು ಆಮೇಲೆ ಮಾಡ್ತೀನಿ. ಅಣ್ಣ.
ಅಮ್ಮ
ಏಯ್, ಏನೋ ಮಾಡ್ಕೊಂಡ್ ಬಂದಿದ್ಯಾ? ಏನೋ ಮಾಡ್ಕೊಂಡ್ ಬಂದಿದ್ಯಾ ನೀನು?
ಅಮ್ಮ
ಏನ್ ಮಾಡ್ಕೊಂಡ್ ಬಂದಿದ್ಯೋ? ಏನ್ ಮಾಡ್ಕೊಂಡ್ ಬಂದಿದ್ಯಾ? ಅಯ್ಯೋ ಅಯ್ಯೋ, ನಮ್ಮಣ್ಣನ್ಗೆ ಏನೋ ಉತ್ತರ ಕೊಡೋದು? ನಮ್ಮಣ್ಣಂಗೆ ಏನಂತ ಉತ್ತರ ಕೊಡ್ಲಿ? ಲೋ ಮಾನಸ, ಪಾಪ ಕಣೋ, ಅವಳಿಗೆ ಏನಂತ ಹೇಳೋದು ನಿನ್ನು?
ಅಮ್ಮ ಅಮ್ಮ ಅಮ್ಮ, ಅರ್ಥ ಮಾಡ್ಕೋ ಅಮ್ಮ. ನಾನು ಇವಳು ಮೂರು ವರ್ಷದಿಂದ ಪ್ರೀತಿ ಮಾಡ್ತಾ ಇದೀವಮ್ಮ. ನಾನು ಇದನ್ನ ಹೇಳಿ ಅರ್ಥ ಮಾಡಿಸ್ಬೇಕನ್ನೋಷ್ಟರಲ್ಲಿ ನೀವು ಮಾವ ಸೇರ್ಕೊಂಡು ನಿರ್ಧಾರ ತಗೊಂಡ್ಬಿಟ್ರಮ್ಮ. ನನಗೆ ಬೇರೆ ದಾರಿ ಗೊತ್ತಾಗ್ಲಿಲ್ಲಮ್ಮ. ನನ್ನ ಕ್ಷಮಿಸ್ಬಿಡಮ್ಮ.
ಲೋ, ನಮ್ಮಣ್ಣನ್ಗೆ ಹೇಗೋ ಮುಖ ಕೊಟ್ಟು ಮಾತಾಡೋದು?
ಅಮ್ಮ
ನಮ್ಮಣ್ಣನ್ಗೆ ಏನಂತನೂ ಉತ್ತರ ಕೊಡೋದು? ಪಾಪ ಕಣೋ ಮಾನಸ, ಚಿಕ್ಕ ವಯಸ್ಸಿಂದ ರಾಜನೇ ನಿನ್ ಗಂಡ, ರಾಜನೇ ನಿನ್ ಗಂಡ ಅಂತ ಹೇಳಿ ಹೇಳಿ ಬೆಳ್ಸಿದೀವಿ. ನಿನ್ಗೆ ಯಾಕೋ ಅರ್ಥ ಆಗ್ತಿಲ್ಲ.
ಅಮ್ಮ, ನನಗೆ ಅರ್ಥ ಆಗುತ್ತಮ್ಮ. ಅದಕ್ಕೋಸ್ಕರನೇ ಈ ಮದುವೆ ಬಗ್ಗೆ ಮಾತಾಡೋದು ಶುರು ಮಾಡಿದ ತಕ್ಷಣ ಏನಾದರೂ ಮಾಡ್ಬೇಕಂತ ಯೋಚನೆ ಮಾಡಿದ್ನಮ್ಮ. ನಿಮ್ಮ ಹತ್ರ ಹೇಳಕ್ಕೂ ಧೈರ್ಯ ಇಲ್ಲಮ್ಮ. ಇವಳನ್ನ ಬಿಡೋಕ್ಕೂ ನನಗೆ ಮನಸ್ಸಿಲ್ಲಮ್ಮ. ಅಮ್ಮ, ಇವಳು ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳಮ್ಮ. ನಾನಿಲ್ಲಂದ್ರೆ ಅವಳು ಸತ್ತೋಗ್ಬಿಡ್ತಾಳಮ್ಮ. ಏನು ಮಾಡ್ಬೇಕಂತ ಗೊತ್ತಾಗದೆ ಮದುವೆ ಮಾಡ್ಕೊಂಡೆ ಅಮ್ಮ.
ಸರಿ, ಏನ್ ಮಾಡ್ಬೇಕು ಅಂತ ಹೇಳ್ತೀಯಾ? ನೀನೇ ಹೇಳು, ನಿಮ್ಮ ಮಾವನ್ಗೇನಂತ ಉತ್ತರ ಕೊಡೋದು?
ಅಮ್ಮ, ನನಗೇನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲಮ್ಮ. ಆದರೆ ಇವಳಿಲ್ದೆ ನನಗೆ ಬದುಕೋಕೆ ಆಗಲ್ಲಮ್ಮ. ರಾಣಿ ತುಂಬ ಒಳ್ಳೆಯವಳಮ್ಮ, ಚೆನ್ನಾಗಿ ಓದಿದಾಳೆ, ನಿನ್ನ ಚೆನ್ನಾಗಿ ನೋಡ್ಕೊಂತಾಳಮ್ಮ. ಅಮ್ಮ, ಯಾವುದೇ ರೀತಿ ಸಮಸ್ಯೆ ಬರದೆ ಮಾವನ ಹತ್ರ ಹೇಳಿ ಅರ್ಥ ಮಾಡ್ಸಮ್ಮ. ಅಮ್ಮ, ನಾನು ಮಾಡಿದ್ದು ತಪ್ಪೇ ಅಮ್ಮ. ಅಮ್ಮ.